ಹಾಯ್, ಹಲೋ, ನಮಸ್ಕಾರ. ಹಿಸ್ಟಾರಿಕಲ್ ವರ್ಲ್ಡ್ಗೆ ಸ್ವಾಗತ, ಸುಸ್ವಾಗತ. ಕರ್ನಾಟಕದ ಚರಿತ್ರೆಯ ಪುಟಗಳನ್ನು ತಿರುಗುತ್ತಾ ಹೋದರೆ ಅಸಂಖ್ಯಾತ ವೀರರನ್ನ ಕಾಣ್ತೇವೆ. ಅದರಲ್ಲೂ ಈ ಕಪ್ಪು ಮಣ್ಣಿನ ಚರಿತ್ರೆಯನ್ನ ನೆನಪು ಮಾಡಿಕೊಳ್ಳುವಾಗ ಅವನೊಬ್ಬನನ್ನ ಮರೆಯೋ ಹಾಗಿಲ್ಲ. ಕನ್ನಡಿಗರಿಗಾಗಿ ಒಂದು ಸಾಮ್ರಾಜ್ಯವನ್ನೇ ಕಟ್ಟಿ ಉತ್ತರ ಭಾರತದ ಸಾಮ್ರಾಟನಿಗೆ ಸೋಲಿನ ರುಚಿ ತೋರಿಸಿ ಇವತ್ತಿಗೂ ಮಾಸದ ಅದ್ಭುತ ಕಲಾಕೃತಿಗಳನ್ನು ನಮಗಾಗಿ ಬಿಟ್ಟು ಹೋಗಿರೋ ಆ ವೀರಾಗ್ರಣಿಯ ಪರಿಚಯವನ್ನ ನಾನಿವತ್ತು ನಿಮಗೆ ಮಾಡಿಕೊಡೋದಕ್ಕೆ ಹೊರಟಿದ್ದೀನಿ. ಹಾಗಾದರೆ ಇಂತಹ ಮತ್ತಷ್ಟು ರೋಚಕ ವಿಚಾರಗಳನ್ನು ತಿಳಿಯುವುದಕ್ಕಾಗಿ ನಮ್ಮ ಹಿಸ್ಟಾರಿಕಲ್ ವರ್ಲ್ಡನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಅದು ಕರ್ನಾಟಕದ ಹೆಮ್ಮೆಯ ಸಾಮ್ರಾಜ್ಯ. ಉತ್ತರ ಭಾರತದ ಸಾಮ್ರಾಟನಿಗೆ ಸೋಲಿನ ರುಚಿ ತೋರಿಸಿದ ಮಹಾನ್ ಸಾಮ್ರಾಜ್ಯ ಅದು. ರಾಜಾದಿರಾಜರು ಇದ್ದ ಭೂಮಿಯದು. ಈ ನಾಡಿನ ಇತಿಹಾಸದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ತಮ್ಮ ಆಡಳಿತದಿಂದಲೇ ಇಂದಿಗೂ ತನ್ನ ಹೆಸರನ್ನ ಜೀವಂತವಾಗಿರಿಸಿಕೊಂಡಿರೋ ಅತಿ ದೊಡ್ಡ ಸಾಮ್ರಾಜ್ಯ ಅದು. ಅಂತಹ ಸಾಮ್ರಾಜ್ಯಕ್ಕೆ ಮುಕುಟ ಪ್ರಾಯದಂತಿದ್ದವನೇ ಆ ಸಾಮ್ರಾಟ. ಸಾಮ್ರಾಜ್ಯ ಕಟ್ಟದವರೆಲ್ಲ ಸಾಮ್ರಾಟರು ಅನ್ನೋದಾದ್ರೆ ಆ ಸಾಮ್ರಾಟರಿಗೆಲ್ಲ ಮಹಾನ್ ಸಾಮ್ರಾಟನಾಗಿದ್ದವನ ಚಾಲುಕ್ಯ ಕುಲತಿಲಕ, ಚಾಲುಕ್ಯ ಪರಮೇಶ್ವರ, ದಕ್ಷಿಣ ಪತೇಶ್ವರ immadi pulikeshi. ಅವನನ್ನ ಇತಿಹಾಸಕಾರರು ರಣವಿಕ್ರಮ ಅಂತ ಕರೀತಾರೆ, ಸಾಮ್ರಾಜ್ಯ ವಿಸ್ತರಣಾಕಾಂಕ್ಷಿ ಅಂತ ಗುರುತಿಸ್ತಾರೆ. ಅಂದ ಹಾಗೆ immadi pulikeshi ಅನ್ನೋ ರಣಭಯಂಕರನ ಹೆಸರು ಎರೆಯ ಅಂತ. ಅಜ್ಜಿಯ ಮಾರ್ಗದರ್ಶನದಲ್ಲಿ ರಾಜಧಾನಿ ಬಾದಾಮಿಯಿಂದ ದೂರದಲ್ಲೇ ಬೆಳೀತಾನೆ. ಪ್ರೌಢಾವಸ್ಥೆಗೆ ಬಂದಾಗ ಪುಲಿಕೇಶಿ ತನ್ನ ಚಿಕ್ಕಪ್ಪನೊಂದಿಗೆ ಯುದ್ಧ ಮಾಡಬೇಕಾಗಿ ಬರುತ್ತೆ. ಚಾಲುಕ್ಯ ಕುಲತಿಲಕ ಅಂತಲೇ ಗುರುತಿಸಿಕೊಂಡಿದ್ದ ಮಂಗಳೇಶ ರಾಜ್ಯದ ಅಧಿಕಾರಕ್ಕಾಗಿ ತನ್ನ ಅಣ್ಣನ ಮಗನನ್ನೇ ಕೊಲ್ಲೋದಕ್ಕೆ ಸಿದ್ಧನಾಗಿದ್ದ. ಹೀಗಾಗಿ ಪುಲಿಕೇಶಿ ಮತ್ತು ಮಂಗಳೇಶರ ನಡುವೆ ಭೀಕರ ಯುದ್ಧವೇ ನಡೆದು ಹೋಯಿತು. ಕ್ರಿಸ್ತಶಕ ಆರುನೂರ ಒಂಬತ್ತರಲ್ಲಿ ತನ್ನ ಚಿಕ್ಕಪ್ಪ ಮಂಗಳೇಶನನ್ನ ಇವತ್ತಿನ ಆಂಧ್ರ ಪ್ರದೇಶದ ಅನಂತಪುರಂ ಬಳಿ ಸೋಲಿಸಿ ಚಾಲುಕ್ಯ ಸಾಮ್ರಾಜ್ಯದ ಗದ್ದುಗೆ ಏರಿದ. ಹೀಗೆ ಮಂಗಳೇಶನನ್ನ ಸೋಲಿಸಿದ ಮೇಲೆ ಈ ಅರಿಭಯಂಕರ ಮತ್ಯಾವತ್ತೂ ಹಿಂತಿರುಗಿ ನೋಡಿದ್ದೇ ಇಲ್ಲ. ತನ್ನ ಸಾಧನೆಯ ಹಾದಿಯಲ್ಲಿ ಬಂದ ಅದೆಷ್ಟೋ ಸಂಕಷ್ಟಗಳನ್ನು ತನ್ನ ಚತುರ ಬುದ್ಧಿಯಿಂದಲೇ ನಿವಾರಿಸಿಕೊಂಡು ಮೂವತ್ತ ಮೂರು ವರ್ಷಗಳ ಕಾಲ ಚಾಲುಕ್ಯ ಸಾಮ್ರಾಜ್ಯದ ಚುಕ್ಕಾಣಿಯನ್ನ ಹಿಡಿದಿದ್ದ. ಅಂದ ಹಾಗೆ ಇಮ್ಮಡಿ ಪುಲಿಕೇಶಿಯ ಈ ಮೂವತ್ತ್ಮೂರು ವರ್ಷದ ಸುದೀರ್ಘ ಪಯಣ ಹೂವಿನ ಹಾಸಿಗೆ ಏನೂ ಆಗಿರಲಿಲ್ಲ. ಅದರ ತುಂಬ ಮುಳ್ಳುಗಳೇ ಇದ್ವು. ಇದರ ಬೆನ್ನಲ್ಲೇ ಅವನು ಸಾಕಷ್ಟು ಪ್ರತಿರೋಧಗಳನ್ನು ಕೂಡ ಎದುರಿಸಬೇಕಾಯಿತು. ಅವತ್ತಿಗೆ ಚಾಲುಕ್ಯರ ಸಾಮಂತರಾಗಿದ್ದ ಅಪ್ಪಾಯಿಕ ಮತ್ತು ಗೋವಿಂದ ಇಮ್ಮಡಿ ಪುಲಿಕೇಶಿಯ ವಿರುದ್ಧ ತಿರುಗಿಬಿದ್ರು. ಮಂಗಳೇಶನ ಅನುಯಾಯಿಗಳಾಗಿದ್ದ ಅವರಿಬ್ಬರು ಪುಲಿಕೇಶಿಯು ಅಧಿಕಾರಕ್ಕೆ ಬರ್ತಿದ್ದಂಗೆ ತಮ್ಮನ್ನ ತಾವು ಸ್ವತಂತ್ರರು ಅಂತ ಘೋಷಿಸಿಕೊಂಡು ಬಿಟ್ರು. ಈ ವಿಚಾರ ತಿಳಿದ ಪುಲಿಕೇಶಿ ಭೀಮಾ ತೀರದ ಯುದ್ಧದಲ್ಲಿ ಅವರಿಬ್ಬರನ್ನ ಸೋಲಿಸಿಬಿಟ್ಟ.
ಚಾಲುಕ್ಯ ಅರಸನ ಸೈನ್ಯ ಸಾಮ್ರಾಜ್ಯ ವಿಸ್ತರಣೆಯತ್ತ ಗಮನಹರಿಸುತ್ತೆ. ಖುದ್ದು ಪುಲಿಕೇಶಿ ಹಾಗೂ ಕುಬ್ಜ ವಿಷ್ಣುವರ್ಧನ ಈ ಯುದ್ಧದ ನೇತೃತ್ವ ವಹಿಸಿದ್ದರು. ಚಾಲುಕ್ಯ ಸೇನೆ ಪಶ್ಚಿಮದತ್ತ ಮುಖ ಮಾಡಿತ್ತು. ಬನವಾಸಿಯ ಕದಂಬರು, ತಲಕಾಡಿನ ಗಂಗರು, ದಕ್ಷಿಣ ಕನ್ನಡದ ಅಳುಪರನ್ನ ಚಾಲುಕ್ಯ ಸೇನೆ ಸೋಲಿಸ್ತು. ಅವರೆಲ್ಲ ಇಮ್ಮಡಿ ಪುಲಿಕೇಶಿಯ ಸಾರ್ವಭೌಮತ್ವವನ್ನು ಒಪ್ಪಿ ಚಾಲುಕ್ಯರ ಸಾಮಂತರಾಗಿ ಮುಂದುವರೆದರು. ಅಲ್ಲಿಂದ ಪುಲಿಕೇಶಿಯ ದಿಗ್ವಿಜಯ ಯಾತ್ರೆ ಹೊರಟಿದ್ದು ಕಂಚಿಯ ಕಡೆಗೆ. ಅವತ್ತಿಗೆ ಕಂಚಿಯಲ್ಲಿ ಪಲ್ಲವರ ಆಡಳಿತ ನಡೀತಿತ್ತು. ಪಲ್ಲವರ ಒಂದನೇ ನರಸಿಂಹವರ್ಮನ ಮೇಲೆ ಚಾಲುಕ್ಯರ ಸೇನೆ ಮುಗಿಬಿತ್ತು. ಚಾಲುಕ್ಯರಿಗೆ ಗಂಗರ ದೊರೆ ದುರ್ವಿನೀತ ಹಾಗೂ ಪಾಂಡ್ಯ ರಾಜ ಜಯಂತವರ್ಮನ್ ಸೇನೆ ಜೊತೆಯಾದವು. ಪಲ್ಲವರ ರಾಜಧಾನಿ ಕಂಚಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಪುಲ್ಲಲೂರಿನಲ್ಲಿ ಎರಡು ಸೈನ್ಯಗಳು ಮುಖಾಮುಖಿಯಾದವು. ಭೀಕರ ಯುದ್ಧದ ನಂತರ ಮಹೇಂದ್ರ ವರ್ಮ ಚಾಲುಕ್ಯ ಸೇನೆಯ ಮುಂದೆ ಮಂಡಿಯೂರಬೇಕಾಯಿತು. ಆದರೆ ಆ ಸೋಲಿನ ನಂತರವೂ ತನ್ನ ರಾಜಧಾನಿ ಕಂಚಿಯನ್ನ ಉಳಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗ್ತಾನೆ. ಪಲ್ಲವ ರಾಜ್ಯದ ಕೆಲವು ಪ್ರದೇಶಗಳನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡ ಚಾಲುಕ್ಯರು ಅಲ್ಲಿಂದ ವಾತಾಪಿಗೆ ಹಿಂತಿರುಗ್ತಾರೆ. ದಕ್ಕನ್ ಪ್ರದೇಶವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡ ಪುಲಿಕೇಶಿ ಗುಜರಾತಿನ ಗುರ್ಜರರು ಹಾಗೂ ಮಾಳ್ವದ ಮೇಲೆ ದಿಗ್ವಿಜಯವನ್ನ ಸಾಧಿಸ್ತಾನೆ. ಅಲ್ಲಿಂದ ಚಾಲುಕ್ಯ ಸಾಮ್ರಾಜ್ಯ ಕಾವೇರಿ ತೀರದಿಂದ ನರ್ಮದಾ ತೀರದವರೆಗೂ ವ್ಯಾಪಿಸಿಕೊಳ್ಳುತ್ತೆ. ಈ ದಿಗ್ವಿಜಯದ ನಂತರ ತನ್ನ ತಮ್ಮ ಕುಬ್ಜ ವಿಷ್ಣುವರ್ಧನನ್ನ ವೆಂಗಿಯ ರಾಜನನ್ನಾಗಿ ಮಾಡ್ತಾನೆ. ಚಾಲುಕ್ಯ ಶಾಖೆ ವೆಂಗಿಗೆ ವಿಸ್ತಾರಗೊಂಡು ಮುಂದೆ ವೆಂಗಿ ಚಾಲುಕ್ಯ ವಂಶ ಉದಯವಾಗುತ್ತೆ. ಹೀಗೆ ಪುಲಿಕೇಶಿಯ ಸಾಮ್ರಾಜ್ಯ ಸಮೃದ್ಧಿಯಿಂದ ಕೂಡಿದ ಸಮಯದಲ್ಲೇ ಉತ್ತರ ಭಾರತದ ಸಾಮ್ರಾಟ ಚಾಲುಕ್ಯರ ಮೇಲೆ ಮುಗಿಬಿದ್ದದ್ದು. ಅವನು ಅರಿಭಯಂಕರ ಉತ್ತರ ಪದೇಶ್ವರ ಪುಷ್ಯಭೂತಿ ವಂಶದ ಮಹಾನ್ ಅರಸ. ಹದಿನಾರನೇ ವರ್ಷಕ್ಕೆ ರಾಜನಾಗಿ ಅಧಿಕಾರಕ್ಕೆ ಬಂದ ಅವನು ಉತ್ತರದಲ್ಲೊಂದು ಮಹಾನ್ ಸಾಮ್ರಾಜ್ಯವನ್ನೇ ಸ್ಥಾಪಿಸಿಬಿಟ್ಟಿದ್ದ. ಅವನ ಹೆಸರೇ ಹರ್ಷ, ಹರ್ಷವರ್ಧನ. ಅಂತಹ ಅರಿಕೇಸರಿ ಹರ್ಷವರ್ಧನ ಕ್ರಿಸ್ತಶಕ ಆರುನೂರ ಹದಿನೆಂಟು ಹತ್ತೊಂಬತ್ತರ ಅವಧಿಯಲ್ಲಿ ದಕ್ಷಿಣದ ದಿಗ್ವಿಜಯದ ಸಂಕಲ್ಪದೊಂದಿಗೆ ಪುಲಿಕೇಶಿಯ ಮೇಲೆ ದಾಳಿ ಮಾಡಿಬಿಟ್ಟ. ಅದು ನರ್ಮದಾ ತೀರದಲ್ಲಿ ನಡೆದ ಭೀಕರ ಕಾಳಗ. ಆ ಕಾಳಗದಲ್ಲಿ ಹರ್ಷವರ್ಧನ ಗೆದ್ದೆ ಗೆಲ್ತಾನೆ ಅನ್ನೋ ಬಗ್ಗೆ ಯಾರಿಗೂ ಕೂಡ ಅನುಮಾನನೇ ಉಳಿದಿರಲಿಲ್ಲ. ಆದರೆ ಅವರೆಲ್ಲರ ಭವಿಷ್ಯಗಳು, ಊಹಾಪೋಹಗಳು ಸುಳ್ಳಾಗಿ ಹೋದವು. ಇಮ್ಮಡಿ ಪುಲಿಕೇಶಿಯ ಯುದ್ಧ ತಂತ್ರಗಳು ಮತ್ತು ವ್ಯೂಹ ರಚನೆಯ ಮುಂದೆ ಹರ್ಷವರ್ಧನ ತತ್ತರಿಸಿ ಹೋದ. ಅವನ ಅಪಾರ ಸಂಖ್ಯೆಯ ಸೈನ್ಯವನ್ನ ಚಾಲುಕ್ಯ ಸೇನೆ ಮಣ್ಣು ಮುಕ್ಕಿಸಿಬಿಡ್ತು.
ಅಪಾರ ನಷ್ಟ ಅನುಭವಿಸುತ್ತಿರೋದನ್ನ ಮನಗಂಡ ಹರ್ಷವರ್ಧನ ಪುಲಿಕೇಶಿಯೊಂದಿಗೆ ಯುದ್ಧ ಮಾಡಿ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ ಅನ್ನೋ ನಿರ್ಧಾರಕ್ಕೆ ಬಂದ. ಹೀಗಾಗಿ ಹರ್ಷವರ್ಧನ ಪುಲಿಕೇಶಿಯೊಂದಿಗೆ ಸಂಧಾನಕ್ಕೆ ಮುಂದಾಗ್ತಾನೆ. ಅದು ಪುಲಿಕೇಶಿಗೆ ಸಿಕ್ಕ ಅಭೂತಪೂರ್ವ ಜಯವಾಗಿತ್ತು. ಹರ್ಷನೇ ಸಂಧಾನಕ್ಕೆ ಮುಂದಾದಾಗ ಅವನನ್ನ ಗೌರವಿಸಿ ಆದರದಿಂದ ಸ್ವಾಗತಿಸಿದ್ದು ಪುಲಿಕೇಶಿಯ ರಾಜತಾಂತ್ರಿಕ ನಡೆಗೆ ಸಾಕ್ಷಿಯಾಗಿತ್ತು. ಅಲ್ಲಿ ಪುಲಿಕೇಶಿ ಅಹಂಕಾರವನ್ನ ತೋರದೆ ಹರ್ಷವರ್ಧನನ ಜೊತೆ ಸಂಧಾನವನ್ನ ಮಾಡಿಕೊಂಡ. ಹೀಗಾಗಿ ಹರ್ಷವರ್ಧನ ಇನ್ಯಾವತ್ತೂ ದಕ್ಷಿಣದ ಕಡೆ ಬರೋದಿಲ್ಲ ಅಂತ ಮಾತು ಕೊಟ್ಟು ಪುಲಿಕೇಶಿಗೆ ದಕ್ಷಿಣ ಪತೇಶ್ವರ ಅನ್ನೋ ಬಿರುದನ್ನ ಕೊಟ್ಟು ಬಿಟ್ಟ. ಅವತ್ತೇನಾದರೂ ಪುಲಿಕೇಶಿ ಹರ್ಷವರ್ಧನನನ್ನ ಸಂಪೂರ್ಣವಾಗಿ ಸೋಲಿಸಿಬಿಟ್ಟಿದ್ರೆ ಇಡೀ ಭಾರತದ ಭೂಪಟ ಇಮ್ಮಡಿ ಪುಲಿಕೇಶಿಯ ಕೈಯಲ್ಲಿರ್ತಿತ್ತು. ಆದರೆ ಅವತ್ತು ಪುಲಿಕೇಶಿ ಕೇವಲ ತನ್ನ ಸ್ವಾಭಿಮಾನ ಉಳಿಸಿಕೊಳ್ಳುವುದಕ್ಕಾಗಿ ಯುದ್ಧ ಮಾಡಿದನೇ ವಿನಃ ಉತ್ತರ ಭಾರತವನ್ನ ಸಂಪೂರ್ಣವಾಗಿ ವಶಪಡಿಸಿಕೊಳ್ಳುವುದಕ್ಕಲ್ಲ. ಹೀಗಾಗಿ ಹರ್ಷನ ಸಾಮ್ರಾಜ್ಯ ಅವನದ್ದಾಗಿ ಉಳಿದು ಬಿಟ್ಟು ಪುಲಿಕೇಶಿ ದಕ್ಷಿಣ ಪತೇಶ್ವರನಾಗಿ ಉಳಿದು ಬಿಟ್ಟ. ಎರಡು ಸಾಮ್ರಾಜ್ಯಗಳ ನಡುವೆ ಶಾಂತಿ ಕೂಡ ಏರ್ಪಡ್ತು. ಹೀಗಾಗಿನೇ ನರ್ಮದಾ ತಟದಲ್ಲಿ ನಡೆದ ಆ ಯುದ್ಧ ಭಾರತದ ಇತಿಹಾಸದಲ್ಲಿ ಎಂದಿಗೂ ಮರೆಯಲಾಗದ ಅಧ್ಯಾಯವಾಗಿ ಉಳಿದು ಬಿಡುತ್ತೆ. ಹರ್ಷನೊಂದಿಗಿನ ಯುದ್ಧದ ನಂತರ ಚಾಲುಕ್ಯರು ಬಾದಾಮಿ ಚಾಲುಕ್ಯ ಮತ್ತು ವೆಂಗಿ ಚಾಲುಕ್ಯ ಅನ್ನೋ ಎರಡು ಕವಲುಗಳಾಗಿ ಆಡಳಿತ ನಡೆಸ್ತಾರೆ. ಕುಬ್ಜ ವಿಷ್ಣುವರ್ಧನ ಅಣ್ಣನೊಂದಿಗೆ ಸೌಹಾರ್ದದ ಸಂಬಂಧ ಇಟ್ಟುಕೊಂಡಿದ್ದ. ಹೀಗೆ ಕಾಲ ಉರುಳಿದ ಹಾಗೆ ಪುಲಿಕೇಶಿಗೆ ವಯಸ್ಸು ಹೆಚ್ಚಾಯಿತು. ಅವನ ಮಕ್ಕಳು ರಾಜ್ಯಕ್ಕಾಗಿ ಕಿತ್ತಾಡೋಕೆ ಶುರು ಮಾಡಿದರು. ಈ ಸಮಯದಲ್ಲಿ ಪುಲಿಕೇಶಿಗೆ ಆರೋಗ್ಯ ಕೂಡ ಹದಗೆಟ್ಟು. ಹೀಗಿದ್ದಾಗಲೇ ಕ್ರಿಸ್ತ ಶಕ ಆರುನೂರ ನಲವತ್ತೆರಡರಲ್ಲಿ ಪಲ್ಲವ ದೊರೆ ಒಂದನೇ ನರಸಿಂಹವರ್ಮ ಪುಲಿಕೇಶಿಯ ಮೇಲೆ ದಾಳಿ ಮಾಡ್ದ. ಆ ಯುದ್ಧದಲ್ಲಿ ಕುಬ್ಜ ವಿಷ್ಣುವರ್ಧನ ಸಾವಿಗೀಡಾಗ್ತಾನೆ. ಅಲ್ಲಿಗೆ ಪುಲಿಕೇಶಿಯ ಬಲ ಕಳೆದು ಹೋದಂತಾಗ್ತದೆ. ಆ ಸಾಮ್ರಾಟನ ಮಕ್ಕಳು ಕೂಡ ವಿರೋಧಿಗಳ ಜೊತೆ ಕೈಜೋಡಿಸಿದ್ರು. ಇನ್ನು ಆ ದಾಯಾದಿಗಳ ಕಲಹಕ್ಕೆ ಬೇಸತ್ತು ಪುಲಿಕೇಶಿಯ ಮೂರನೆಯ ಮಗ ಒಂದನೇ ವಿಕ್ರಮಾದಿತ್ಯ ರಾಜಧಾನಿಯನ್ನ ತೊರೆದು ಬಿಟ್ಟ. ಅಂತಹ ಸಂದರ್ಭದಲ್ಲಿ ನರಸಿಂಹವರ್ಮ ಬಾದಾಮಿಯ ಮೇಲೆ ದಾಳಿ ಮಾಡ್ತಾನೆ. ಆ ಸಮಯದಲ್ಲಿ ನರಸಿಂಹವರ್ಮನೊಂದಿಗೆ ಹೋರಾಡಿದ್ದ ಪುಲಿಕೇಶಿ ವೀರ ಮರಣ ಹೊಂದಿದ. ಕೆಲವು ಇತಿಹಾಸಕಾರರು ಹೇಳೋ ಪ್ರಕಾರ ಸ್ವತಃ ನರಸಿಂಹವರ್ಮ ಕೂಡ ಪುಲಿಕೇಶಿಯ ಸಾವಿಗೆ ಕಂಬನಿ ಮಿಡಿದಿದ್ದಂತೆ. ಆದರೆ ರಕ್ತಗತವಾಗಿ ಬಂದಿದ್ದಂತಹ ವೈರತ್ವ ಅವನನ್ನ ಹದಿಮೂರು ವರ್ಷಗಳ ಕಾಲ ಪಲ್ಲವ ಸೈನ್ಯವನ್ನ ಬಾದಾಮಿಯಲ್ಲಿ ಇಡೋ ಹಾಗೆ ಮಾಡ್ತಂತೆ. ಹೀಗೆ ಕ್ರಿಸ್ತಶಕ ಆರುನೂರ ಒಂಬತ್ತರಲ್ಲಿ ಆರಂಭವಾದಂತಹ ಕರ್ನಾಟಕದ ಸುವರ್ಣಯುಗ ಆರುನೂರ ನಲವತ್ತೆರಡರಲ್ಲಿ ಸ್ವಲ್ಪ ಮಸುಕಾಯಿತು. ಅಲ್ಲಿಗೆ ಪುಲಿಕೇಶಿ ಅನ್ನೋ ಅರಿಭಯಂಕರ ಸೋಲಿನೊಂದಿಗೆ ತನ್ನ ಯಾನವನ್ನ ಮುಗಿಸಿದ್ದ. ಅದೇನೇ ಆದರೂ ಕರ್ನಾಟಕದ ಚರಿತ್ರೆಯಲ್ಲಿ ಪುಲಿಕೇಶಿಗೊಂದು ವಿಶೇಷ ಸ್ಥಾನ ಇರೋದಂತೂ ಸುಳ್ಳಲ್ಲ.
ಇನ್ನು ಪುಲಿಕೇಶಿ ಗಂಗರು ಮತ್ತು ಅಳುಪರೊಂದಿಗೆ ವಿವಾಹ ಸಂಬಂಧವನ್ನು ಹೊಂದಿದ್ದ. ಅವನೊಬ್ಬ ಅತ್ಯುತ್ತಮ ಆಡಳಿತಗಾರನಾಗಿದ್ದ ಅನ್ನೋದನ್ನ ಹುಯೆನ್ ಸ್ತಾಂಗ್ ತನ್ನ ಸಿಯುಕಿ ಗ್ರಂಥದಲ್ಲಿ ದಾಖಲಿಸಿದ್ದ. ಅಷ್ಟೇ ಅಲ್ಲದೆ ಚಾಲುಕ್ಯರ ಸೈನ್ಯವನ್ನ ವರ್ಣಿಸಿರೋ ಈ ಚೀನಾದ ಯಾತ್ರಿಕ ಆ ಸೈನ್ಯದಲ್ಲಿ ನಿಪುಣ ಯೋಧರಿದ್ರು, ಬಲಿಷ್ಠ ಅಶ್ವದಳ ಮತ್ತು ಗಜಪಡೆಯನ್ನ ಪುಲಿಕೇಶಿ ಹೊಂದಿದ್ದ. ಅಷ್ಟೇ ಅಲ್ಲ, ಯುದ್ಧಕ್ಕೆ ಗಜಪಡೆಯನ್ನ ನುಗ್ಗಿಸುವುದಕ್ಕೂ ಮುನ್ನ ಅವುಗಳಿಗೆ ಮದ್ಯವನ್ನ ಕುಡಿಸ್ತಿದ್ರು ಅನ್ನೋದನ್ನು ಕೂಡ ಉಲ್ಲೇಖಿಸ್ತಾನೆ. ಅದರ ಜೊತೆಗೆ ಚಾಲುಕ್ಯರಲ್ಲಿ ನೌಕಾಪಡೆಯಿದ್ದು ಅದರ ಬಲದಿಂದಲೇ ರೇವತಿ ದ್ವೀಪವನ್ನು ವಶಪಡಿಸಿಕೊಂಡಿದ್ರು ಅನ್ನೋದನ್ನು ಕೂಡ ದಾಖಲಿಸ್ತಾನೆ. ಇನ್ನು ರಾಷ್ಟ್ರಕೂಟರ ಶಾಸನವೊಂದು ಚಾಲುಕ್ಯರ ಸೇನಾಬಲವನ್ನ ಕರ್ನಾಟ ಬಲ ಎಂದು ಉಲ್ಲೇಖಿಸುತ್ತೆ. ಪುಲಿಕೇಶಿಯ ಮರಣದ ನಂತರ ಚಾಲುಕ್ಯರ ರಾಜಧಾನಿ ಬಾದಾಮಿ ಹದಿಮೂರು ವರ್ಷಗಳ ಕಾಲ ಪಲ್ಲವರ ವಶದಲ್ಲಿತ್ತು. ಕ್ರಿಸ್ತಶಕ ಆರುನೂರ ಐವತ್ತೈದರಲ್ಲಿ ಪುಲಿಕೇಶಿಯ ಮೂರನೆಯ ಮಗ ಒಂದನೇ ವಿಕ್ರಮಾದಿತ್ಯ ಪಲ್ಲವರನ್ನ ಬಾದಾಮಿಯಿಂದ ಓಡಿಸಿ ರಾಜಧಾನಿಯನ್ನ ವಶಕ್ಕೆ ಪಡೆದ. ಆ ನಂತರ ಅವನು ಚಾಲುಕ್ಯ ವಂಶವನ್ನ ಪುನಃಸ್ಥಾಪಿಸ್ತಾನೆ. ಇದು ದಕ್ಷಿಣ ಪತೇಶ್ವರ ಕರ್ನಾಟಕ ಪರಮೇಶ್ವರನ ವೀರಗಾಥೆಯಾಗಿದೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಇಂತಹ ಮತ್ತಷ್ಟು ಅರಿಕೇಸರಿಗಳ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.